ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತಿನ ಈ ಆದ್ಯ ಪುಸ್ತಕ ಭಂಡಾರದ ವಿಶೇಷವಾದ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಪಂಚತಂತ್ರ ಅಂತ ಹೇಳಿಬಿಟ್ಟು. ಇದೊಂದು ತುಂಬಾ ವಿಶಿಷ್ಟವಾದಂತಹ ಪುಸ್ತಕ, ಮಕ್ಕಳಿಗೆ ತುಂಬಾ ಒಂದು ಉಪಯೋಗವಾಗುವಂತಹ ಪುಸ್ತಕ ಇದಾಗಿದೆ. ಯಾಕಂದರೆ ಪ್ರತಿಯೊಬ್ಬರೂ ಕೂಡ ಈಗಾಗಲೇ ಗೊತ್ತೇ ಇದೆ ಈ ಪಂಚತಂತ್ರದಲ್ಲಿ ಬರುವಂತಹ ಕಥೆಗಳು ಯಾವ ರೀತಿಯಾಗಿರುತ್ತೆ ಅಂತ. ಆದರೆ ಈ ಪುಸ್ತಕದ ಒಂದು ವಿಶೇಷತೆ ಏನಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಸೊ ಮತ್ತೆ ಯಾಕೆ ತಡ, ಬೇಗ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಸೊ ಈಗ ನಾವು ಇವತ್ತು ತಿಳ್ಕೊಳ್ಳೋಕ್ಕೆ ಹೋಗ್ತಾ ಇರುವಂಥ ಈ ವಿಶೇಷವಾದ ಪುಸ್ತಕದ ಒಂದು ವಿಶೇಷತೆ ಏನಂತ ನಾವೀಗ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಈಗ ಮಕ್ಕಳ ಕಥೆಗಳನ್ನು ಒಳಗೊಂಡಿರುವಂಥ ಹಲವಾರು ಪಂಚತಂತ್ರ ಪುಸ್ತಕಗಳು ಲಭ್ಯವಿದೆ. ಆದರೆ ಈ ಪುಸ್ತಕದ ಒಂದು ವಿಶೇಷತೆ ಏನಂತಂದರೆ, ಈ ಪುಸ್ತಕದಲ್ಲಿ ನಮಗೆ ಮೂಲ ಶ್ಲೋಕ ಸಹಿತವಾದಂತಹ ವಿಶಿಷ್ಟವಾದ ಪುಸ್ತಕ ಇದಾಗಿದೆ. ನೀವು ಇಲ್ಲಿ ನೋಡ್ಬೋದು, ಈ ಪುಸ್ತಕ ಮೂಲ ಶ್ಲೋಕ ಸಹಿತ ಪಂಚತಂತ್ರ ಅಂತ ಇದೆ. ಮತ್ತೆ ಇದನ್ನ ಕನ್ನಡಕ್ಕೆ ಅನುವಾದ ಮಾಡಿರುವಂಥವ್ರು ಕೂರ್ಗಿ ಶಂಕರ ನಾರಾಯಣ ಉಪಾಧ್ಯಾಯ ಅಂತ ಹೇಳ್ಬಿಟ್ಟು ಇವರು ಈ ಸಂಸ್ಕೃತ ಮೂಲ ಶ್ಲೋಕಗಳೇನಿದೆ ಇದನ್ನ ಕನ್ನಡಕ್ಕೆ ಅನುವಾದವನ್ನು ಮಾಡಿದ್ದಾರೆ. ಹಾಗೆಯೇ ನೀವು ಇಲ್ಲಿ ನೋಡ್ಬೋದು ಈ ಪುಸ್ತಕದ ಒಂದು ಕವರ್ ಪೇಜ್ ಹೇಗಿದೆ ಅಂತ. ಈಗ ನಾವು ಈ ಪುಸ್ತಕದ ಒಳಗೆ ಏನಿದೆ ಮತ್ತು ಈ ಪುಸ್ತಕದ ಬೆಲೆ ಏನಾಗಿದೆ, ಈ ಪುಸ್ತಕವನ್ನು ನಾವು ಯಾವ ರೀತಿಯಾಗಿ ತಗೊಳ್ಬೋದು ಅಂತ ನಾವೀಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಪುಸ್ತಕವನ್ನು ನಾವೀಗ ಓಪನ್ ಮಾಡಿದ ತಕ್ಷಣವೇ ಈ ಪುಸ್ತಕದಲ್ಲಿರುವಂತಹ ಒಂದು ಪರಿವಿಡಿಯನ್ನು ನಾವೀಗ ನೋಡೋಣ. ಈ ಪುಸ್ತಕದ ಪರಿವಿಡಿಯನ್ನು ನಾವು ನೋಡೋದಾದರೆ ಪ್ರಥಮ ತಂತ್ರ ಮಿತ್ರಭೇದ ಅಂತ ಇದೆ. ಅಂದರೆ ಪಂಚತಂತ್ರಗಳಲ್ಲಿ ಮೊದಲನೆಯ ತಂತ್ರವಾಗಿರುವಂತಹ ಪ್ರಥಮ ತಂತ್ರದಲ್ಲಿ ಎಷ್ಟು ಕತೆಗಳು ಬರುತ್ತೆ ಅಂತ ನಾವೀಗ ನೋಡೋದಾದರೆ ಒಟ್ಟು ಇಪ್ಪತ್ತ್ಮೂರು ಕತೆಗಳು ಇದರಲ್ಲಿ ಬರುತ್ತೆ. ಆ ಕತೆಗಳು ಯಾವುದಂತ ಒಂದು ಎರಡು ಮೂರನ್ನ ನಾವೀಗ ಪರಿವಿಡಿಲಿ ನೋಡೋದಕ್ಕೆ ಹೋದರೆ, ಕೀಲು ಕಳಚುವ ಮಂಗನ ಕತೆ, ನರಿ ಮತ್ತು ಭೇರಿಯ ಕತೆ, ದಂತಿಲ ಗೋರಂಬ ಕತೆ, ಆಷಾಢಭೂತಿ ಜಂಬೂಕ ಧೂತಿ ಕತೆ, ಕಾಗೆ ಚಿನ್ನದ ಸರ ಕೃಷ್ಣ ಸರ್ಪ ಕತೆ, ಮುದಿ ಕೊಕ್ಕರೆ ಏಡಿಯ ಕತೆ. ಈ ರೀತಿಯಾಗಿ ಮೊದಲನೆಯ ತಂತ್ರ ಏನಿದೆ ಪ್ರಥಮ ತಂತ್ರ, ಅದರಲ್ಲಿ ನಮಗೆ ಬರುವಂತಹ ಕೆಲವು ಕತೆಗಳದ್ದು ಇದಾಗಿದೆ. ಈಗ ನಾವು ಮತ್ತೆ ದ್ವಿತೀಯ ತಂತ್ರಕ್ಕೆ ಹೋದ್ವಿ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ದ್ವಿತೀಯ ತಂತ್ರದಲ್ಲಿ ನಮಗೆ ಮತ್ತೆ ಆರು ವಿಶಿಷ್ಟವಾದ ಕತೆಗಳು ಬರುತ್ತೆ. ಅದು ಯಾವುದಂತಂದ್ರೆ ಇಲಿ ಸನ್ಯಾಸಿ ಕತೆ, ಶಾಂಡಿಲಿ ಕುಟ್ಟೆಳ್ಳು ಕತೆ, ಬೇಡ ಹಂದಿ ನರಿಯ ಕತೆ. ಸೊ ಈ ರೀತಿಯಾಗಿ ಎರಡನೆಯ ಒಂದು ತಂತ್ರದಲ್ಲಿ ಬರುವಂತಹ ಆರು ಕತೆಗಳಾಗಿದೆ. ಮತ್ತೆ ಮೂರನೆಯ ತಂತ್ರ ಅಂದ್ರೆ ತೃತೀಯ ತಂತ್ರದಲ್ಲಿ ನಮಗೆ ಬರುವಂತಹ ಕತೆಗಳು ಎಷ್ಟು ಅಂದ್ರೆ ಒಟ್ಟು ಹದಿನೇಳು ಕತೆಗಳು ಬರುತ್ತೆ. ತೃತೀಯ ತಂತ್ರದಲ್ಲಿ ಬರುವಂತಹ ಕತೆಗಳು ಯಾವುದಂತಂದ್ರೆ ಕಾಗೆ ಗೂಬೆ ಕತೆ, ಚತುರ್ದಂತ ಆನೆ ಮೊಲದ ಕತೆ, ಶೀಘ್ರಗ ಮೊಲ ಗುಬ್ಬಚ್ಚಿ ಕತೆ. ಸೊ ಈ ರೀತಿಯಾಗಿ ಇನ್ನೂ ವಿಶೇಷವಾದ ಕತೆಗಳನ್ನು ಇದು ಒಳಗೊಂಡಿದೆ. ಮತ್ತೆ ಇಲ್ಲಿ ಚತುರ್ಥ ತಂತ್ರ ಅಂತ ಇದೆಯಲ್ಲ, ಇದರಲ್ಲೂ ಕೂಡ ನಮಗೆ ಹನ್ನೊಂದು ಕತೆಗಳು ಬರುತ್ತೆ. ಆ ಹನ್ನೊಂದು ಕತೆಗಳಲ್ಲಿ ಒಂದೆರಡನ್ನ ನಾವು ನೋಡೋದಾದ್ರೆ ಗಂಗದತ್ತ ಕಪ್ಪೆಯ ಕತೆ, ಕರಾಲ ಕೇಸರ ಸಿಂಹ ನರಿ ಕತೆ, ಯುಧಿಷ್ಠಿರ ಕುಂಬಾರನ ಕತೆ. ಸೊ ಈ ರೀತಿಯಾಗಿ ಇದರಲ್ಲೂ ಕೂಡ ಹನ್ನೊಂದು ಕತೆಗಳು ಬರುತ್ತೆ. ಮತ್ತೆ ಕೊನೆಯದಾಗಿ ಪಂಚತಂತ್ರದಲ್ಲಿ ನಾವು ನೋಡೋದಾದ್ರೆ ಇದರಲ್ಲಿ ಒಟ್ಟು ಹದಿನಾಲ್ಕು ಕತೆಗಳು ಬರುತ್ತೆ. ಅದರಲ್ಲಿ ಒಂದೆರಡನ್ನ ನಾವೀಗ ನೋಡೋಣ. ದೇವಶರ್ಮ ಬ್ರಾಹ್ಮಣ ಕತೆ, ಚಕ್ರಧರನ ಕತೆ, ಮೂರು ಮೂರ್ಖ ಬ್ರಾಹ್ಮಣರ ಕತೆ. ಈ ರೀತಿಯಾಗಿ ಇದರಲ್ಲೂ ಕೂಡ ವಿಶೇಷವಾದ ಕತೆಗಳು ಬರುತ್ತೆ. ಒಟ್ಟು ನಮಗೆ ಹೇಳೋದಾದ್ರೆ ಈ ಪುಸ್ತಕದಲ್ಲಿ ಟೋಟಲ್ ಆಗಿ ಒಟ್ಟು ಈ ಪುಸ್ತಕದಲ್ಲಿ ನಮಗೆ ಎಪ್ಪತ್ತು ಕತೆಗಳು, ಅಂದರೆ ಈ ರೀತಿಯ ವಿಶೇಷವಾದ ಎಪ್ಪತ್ತು ಕತೆಗಳನ್ನು ನೋಡೋದಕ್ಕೆ ಸಿಗುತ್ತೆ. ಅದು ಕೂಡ ಶ್ಲೋಕ ಮತ್ತು ಅರ್ಥ ಸಹಿತವಾಗಿ ಇರುತ್ತೆ. ಸೊ ಮತ್ತೆ ಯಾಕೆ ತಡ, ಯಾರೆಲ್ಲ ಈ ವಿಶೇಷವಾದ ಪಂಚತಂತ್ರದ ಕಥೆಯ ಪುಸ್ತಕವನ್ನು ತಗೊಳ್ಳೋದಕ್ಕೆ ಇಷ್ಟಪಡ್ತೀರೋ ಇಲ್ಲಿ ಕಾಣಿಸ್ತಾ ಇರೋಂಥ ಈ ಸಂಖ್ಯೆಗೆ ನೀವು ಕರೆ ಅಥವಾ ವಾಟ್ಸಪ್ನ ಮಾಡ್ಬೋದು. ಒಂದು ಮೆಸೇಜ್ನ ಟೈಪ್ ಮಾಡಿ ಕಳಿಸಿದ್ರೆ ಸಾಕು, ಈ ಪುಸ್ತಕದ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಆ ಒಂದು ಪೇಮೆಂಟ್ನ ಮಾಡಿ ಅದರ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಪುಸ್ತಕ ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈ ಪುಸ್ತಕದ ಬೆಲೆ ಏನು ಅಂತ ನೀವು ನೋಡೋದಾದರೆ ಈ ಪುಸ್ತಕದ ಮುಖ ಬೆಲೆ ಬಂದ್ಬಿಟ್ಟು ಆರುನೂರು ರೂಪಾಯಿ ಆಗುತ್ತೆ. ಅಂದರೆ ಈ ಪುಸ್ತಕದ ಮುಖ ಬೆಲೆ ಆರುನೂರು ರೂಪಾಯಿ. ಇದಕ್ಕೆ ನಿಮಗೆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಸೊ ಯಾರಿಗೆಲ್ಲ ಈ ಪುಸ್ತಕ ಬೇಕಾಗಿದೆ ಇಲ್ಲಿ ಕಾಣಿಸುವಂಥ ಈ ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ಪಡ್ಕೊಳ್ಬಹುದು. ನಮಸ್ಕಾರ.